ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆ ವತಿಯಿಂದ ಮೂವತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ನೂತನ ಕಚೇರಿಯನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಬುಧವಾರ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಶಾಸಕರು, ರಾಜ್ಯ ಸರ್ಕಾರ ಕೆರೆಗಳನ್ನು ಟೆಂಡರ್ ಮೂಲಕ ಹರಾಜು ಹಾಕಬೇಕು ಎಂದು ಆದೇಶ ನೀಡಿದ್ದರಿಂದ ಸಣ್ಣಪುಟ್ಟ ಮೀನುಗಾರಿಕೆ ಅವಲಂಬಿತರಿಗೆ ತೊಂದರೆ ಆಗಿದ್ದು, ಇದನ್ನು ಸರಿಪಡಿಸುವ ಕೆಲಸ ಸರ್ಕಾರದ ಮಟ್ಟದಲ್ಲಿ ನಡೆಯುತ್ತಿದೆ ಎಂದು ತಿಳಿಸಿದರು. ಪರಿಕರಗಳ ವಿತರಣೆ ಇದೇ ಸಂದರ್ಭದಲ್ಲಿ ಉಚಿತವಾಗಿ ಒಬ್ಬರಿಗೆ ಹತ್ತು ಸಾವಿರ ಮೌಲ್ಯದ ಹನ್ನೊಂದು ಮಂದಿ ಫಲಾನುಭವಿಗಳಿಗೆ ಮೀನುಗಾರಿಕೆ ಸಲಕರಣೆಗಳನ್ನು ಕಿಟ್, ಬಲೆ, ಲೈಫ್ ಜಾಕೆಟ್, ಕ್ರೀಟ್ ಪ್ಲಾಸ್ಟಿಕ್ ಹರಿಗೋಲುಗಳನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮೀನುಗಾರರ ಸಂಘದ ಅಧ್ಯಕ್ಷೆ ಸರಸ್ವತಮ್ಮ, ಅಣ್ಣೂರು ಕೇರಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀನಿವಾಸ್, ಪುರಸಭಾ ಅಧ್ಯಕ್ಷ ಜಿಎಸ್ ಮಧುಸೂದನ್, ಕಾಡಾ ಮಾಜಿ ಅಧ್ಯಕ್ಷ ಎಚ್ ಎಸ್ ನಂಜಪ್ಪ, ಆರ್ ಎಸ್ ನಾಗರಾಜು ಸೇರಿದಂತೆ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಎಡಬ್ಲ್ಇ ಸೇರಿದಂತೆ ಕೋಡಹಳ್ಳಿ, ಅಣ್ಣೂರು, ಭೀಮನಬೀಡು ಗ್ರಾಮಸ್ಥರು ಹಾಜರಿದ್ದರು.
ಸರಿ ಸರಿ ಸರ್ ಸರ್ ಒಂದು ಸರ್ ಸರ್
ಕೈ ಹಿಡಿಸ್ಬಿಡು, ಒಂಚೂರು ಕೈ ಹಿಡ್ಕೊಳ್ಳಿ ಸರ್. ಹಾಂ.
ಬಿಳಲ್ವಾ? ಹೋಗಿ ಅತ್ತೆಗೆ ಬಿಳಲ್ಲ ಕಟ್ಟೆ.
ಏ ಬಾ ಅಧ್ಯಕ್ಷ, ಏ ಬಾ.
Okay sir.
ಹೊಸ ಕಚೇರಿ ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ಮಾನ್ಯ ಶಾಸಕರಾದ ಎಚ್ ಎನ್ ಗಣೇಶ್ ಪ್ರಸಾದ್ ಸರ್ ಬಂದಿದ್ದಾರೆ. ಸೊ ಅವ್ರಿಗೆ ಇಲಾಖೆ ಪರವಾಗಿ ಹಾಗೂ ಮೀನುಗಾರರ ಹಾಗೂ ಎಲ್ಲರ ಪರವಾಗಿ.
ಆ ಕಡೆಯಿಂದ ಇಲ್ಲೇ ಕೊಡಿ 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 ಮುಂದೆ ಸರ್.
ನಮ್ಮ ಎಚ್ ಎಸ್ ಗಣೇಶ್ ಪ್ರಸಾದ್ ಸರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಈ ವೇದಿಕೆಗೆ ಅನೇಕ ಗಣ್ಯಾತಿ ಗಣ್ಯರು ಕೂಡ ಇವತ್ತು ಆಗಮಿಸಿದ್ದಾರೆ. ಇವಾಗ ಏನಪ್ಪ ಅಂತಂದರೆ, ಇವತ್ತು ಈ ಕಾ ಈ ಕಟ್ಟಡ ಉದ್ಘಾಟನೆ ಆಯಿತು. ಉದ್ಘಾಟನೆ ಆದಾಗ ಮೀನುಗಾರರು ತುಂಬ ತುಂಬ ಸುಮಾರು ಅಂತಂದರೆ ಪುನಃ ಸುಮಾರು ವರ್ಷದಿಂದ ಮೀನುಗಾರಿಕೆಯನ್ನೇ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಉಪ್ಪಾರ ಸಮಾಜ ಉಪ್ಪಾರ ಸಮಾಜದವರಾಗಿರ್ಬೋದು, ಎಸ್ ಸಿ ಎಸ್ ಟಿ ಸಮಾಜದವರಾಗಿರ್ಬೋದು, ನಾವು ತೀರಾ ಹಿಂದುಳಿದ ವರ್ಗದ ಜನಗಳೆಲ್ಲ ಕೂಡ ಮೀನುಗಾರಿಕೆನೇ ನಂಬ್ಕೊಂಡು ಬದುಕ್ತಿರತಕ್ಕಂಥ ಜನ ನಾವು. ಇವತ್ತೇನಾಗಿದೆ ಅಂತಂದರೆ, ಮೀನುಗಾರಿಕೆಯಲ್ಲಿ ಇವತ್ತು ಫುಲ್ಲು ಇವತ್ತು ಹಲವಾರು ಕುಟುಂಬಗಳು ಇದನ್ನೇ ಆಶ್ರಯ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡ್ ಬಂದಿದ್ದಾರೆ ಮೊದಲಿಂದನೂ.
ಈಗ ನಮಗೆ ಮೀನುಗಾರಿಕೆಯಲ್ಲಿ ರಾಜಣ್ಣವ್ರಿಗೆ ಮೀನುಗಾರಿಕೆ ಮಹಾಮಂಡಳಿ ಅಧ್ಯಕ್ಷಸ್ಥಾನ ಕೊಟ್ಟಾಗ ಸ್ವಲ್ಪ ಚೇತರಿಕೆ ಕಂಡು ಒಂದು ಆರು ತಿಂಗಳು ಅವ್ರು ಕೊಟ್ಟಿದ್ದರು. ಆರು ತಿಂಗಳು ಕೊಟ್ಟಿದ್ದಾಗ ಸ್ವಲ್ಪ ಏನೇನು ಬೇಕು ಅದೆಲ್ಲ ಸುಧಾರಣೆಗಳು ಆ ಟೈಮಲ್ಲಿ ಆಯಿತು. ನಮ್ಮ ಮಾದೇವಪ್ರಸಾದ್ ಸಾಹೇಬ್ರು ಇದ್ದಾಗ ಅವರು ಕೂಡ ನಮ್ಮ ಜನಾಂಗದ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮ್ಮ ಜನಗಳ ಜೊತೆ ಸಹಕಾರ ತಗೊಂಡು ಇವತ್ತು ನಮ್ಮ ಜನಗಳಲ್ಲಿ ತುಂಬ ಹಿಂದುಳಿದ ಜನಾಂಗ ಅಂತ ನಮ್ಮ ಉಪ್ಪಾರ ಸಮಾಜ ಗುಂಡ್ಲುಪೇಟೆ ಭಾಗದಲ್ಲಿ ಕೆರೆ ಕಟ್ಟೆಗಳನ್ನ ನಂಬ್ಕೊಂಡು ಇವತ್ತು ಜೀವನ ಮಾಡ್ತಾ ಇದ್ವಿ. ಈಗೇನಾಗಿದೆ ಅಂತಂದರೆ ಈಗ ಈಗ ಇದನ್ನೇ ನಂಬ್ಕೊಂಡಿರ್ತಕ್ಕಂಥ ಹಲವಾರು ಕುಟುಂಬಗಳು ಇವತ್ತು ಬೀದಿ ಪಾಲಾಗೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಯಾಕಪ್ಪ ಅಂತಂದರೆ ಇವತ್ತು ಕೆರೆಗಳಿಗೆ ಟೆಂಡರ್ಗಳು ಬಂದ್ಬಿಟ್ಟಿದೆ. ಈಗ ಈ ಟೆಂಡರ್ಗಳು ಪ್ರಕ್ರಿಯೆ ನಡೀತಿರೋದ್ರಿಂದ ಏನಾಗಿದೆ, ಕೆರೆಗಳಲ್ಲಿ ಪಾಪ ನಮ್ಮಲ್ಲಿ ಸಣ್ಣ ಪುಟ್ಟ ಮೀನುಗಾರಿಕೆ ಮಾಡ್ಕೊಂಡು ಒಂದು ಸಣ್ಣ ಪುಟ್ಟ ದೋಣಿಲಿ ಅಲ್ಲಿ ಇಲ್ಲಿ ಕೆರೆ ಕಟ್ಟೆಗಳಲ್ಲಿ ಮೀನು ಗೀನು ಇಟ್ಕೊಂಡು ಜೀವನ ಮಾಡೋಂಥ ಪರಿಸ್ಥಿತಿ ನಮ್ಮಲ್ಲಿ ಇರೋದು. ಇಲ್ಲಿ ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ ದೊಡ್ಡ ದೊಡ್ಡ ಕೆರೆಗಳೇನು ಅಂತ ದೊಡ್ಡ ದೊಡ್ಡ ಕೆರೆಗಳು ಏನಿಲ್ಲ. ಇವತ್ತೇನಾಗಿದೆ ಅಂತಾರೆ, ಈ ಒಂದು ಒಂದು ನೂರು ನೂರಿಪ್ಪತ್ತು ನೂರೈವತ್ತು ಇನ್ನೂರು ಹೆಕ್ಟೇರ್ ಇರ್ತಕ್ಕಂಥ ಕೆರೆಗಳನ್ನ ಬೇಕಾದ್ರೆ ಹರ ಹರಾಜು ಪ್ರಕ್ರಿಯೆ ಮಾಡಿ ಹರಾಜು ಕೊಟ್ಕೊಂಡು ಬೇಕಾದ್ರೆ ಅದರಲ್ಲಿ ಏನು ಬೇಕೋ ಅದು ವ್ಯವಸ್ಥೆ ಮಾಡ್ಕೊಂಡು ಹೋದ್ರೆ ಏನು ತೊಂದರೆ ಇಲ್ಲ. ಈ ಸಣ್ಣ ಪುಟ್ಟ ಕೆರೆಗಳಲ್ಲಿ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಜನ ಇವತ್ತು ಬೀದಿ ಪಾಲಾಗ್ಬಿಟ್ಟವ್ರೆ. ಯಾಕಪ್ಪ ಅಂತಂತಂದ್ರೆ ಈ ಕೆರೆಗಳಿಗೆ ಈಗ ನೀರು ತುಂಬಿಸೋಂಥ ವ್ಯವಸ್ಥೆ ಆಗೋವರೆಗೂ ಕೂಡ ಬರೀ ಖಾಲಿ ಕೆರೆಗಳಿಗೆ ಟೆಂಡರ್ ಕಟ್ಕೊಂಡು ಪಾಪ ಬರ್ತಾಯಿದ್ರು. ಇವಾಗ ಏನಾಗಿದೆ, ಕೆರೆಗಳು ನೀರು ತುಂಬಿಸಿದ ಮೇಲೆ ಈಗ ಮೇಲ್ಮಟ್ಟದಲ್ಲಿ ಏನಾಗ್ಬಿಟ್ಟಿದೆ, ಅಲ್ಲಿ ದೊಡ್ಡ ದೊಡ್ಡ ಕೆರೆಗಳು ಬೇಕಾದಷ್ಟು ಕೆರೆಗಳು ಮೇಲ್ಮಟ್ಟದಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡ ಕೆರೆಗಳು ಇರೋದ್ರಿಂದ ಈಗ ನಮ್ಮ ಪಾಪ ಅವ್ರುಗಳಿಗೆ ಟೆಂಡರ್ ಆದಾಗ ಏನಾಗ್ತದೆ, ಈ ಸಣ್ಣ ಪುಟ್ಟ ಕೆರೆಗಳು
ಹತ್ತು ಹತ್ರಕ್ಕೆ ಬಾ.
ಬೇಡ ಬೇಡ ಕೊಡಿ, ಹಾಂ ಕೊಡಿ.
ಬೇಡ.
ಏ ಸೀನಾ, ಹತ್ರ ಹತ್ರಕ್ಕೆ.
ಹತ್ರ ಓಕೆ ಸರ್.
ಅವರ ಇಲಾಖೆಯ ಮೀನು ಇಲಾಖೆಯ ಒಂದು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದಲ್ಲಿ ಮೀನುಗಾರರ ಸಂಘದ ಅಧ್ಯಕ್ಷರಾದ ಸರಸ್ವತಿ ಮೇಡಮ್ ಅವರು ಮತ್ತು ಪುರಸಭೆ ಅಧ್ಯಕ್ಷ ಮಧುಸೂದನ್ ಅವರು, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿಯವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಏನು ಕಟ್ಟಡದ ಉದ್ಘಾಟನೆ ಬಗ್ಗೆ ಆಗಲೇ ತಿಳಿಸಿದರು ಅಧಿಕಾರಿಗಳು. ಇದು ಮೂವತ್ತೊಂದು ಲಕ್ಷದಲ್ಲಿ ವೆಚ್ಚದಲ್ಲಿ ಆಗಿದೆ. ಜೆಡ್ ಪಿ ಲಿಂಕ್ ಡಾಕ್ಯುಮೆಂಟ್ ಮುಖಾಂತರ ಆಗಿರುವಂಥ ಕಾಮಗಾರಿ ಇದು. ಎರಡು ಹಂತದಲ್ಲಿ, ಅಂದರೆ ಮೊದಲನೇ ಹಂತದಲ್ಲಿ ಹದಿನೈದು ಲಕ್ಷ, ಆನಂತರ ಮೂವ ಹದಿನಾರು ಲಕ್ಷ ಬಂದು ಮೂವತ್ತೊಂದು ಲಕ್ಷದಲ್ಲಿ ಇದು ಕಾಮಗಾರಿ ಆಗಿದೆ. ಇವತ್ತು ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳನ್ನ ಮೀನುಗಾರರು ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ. ಅದಕ್ಕೆ ಕಾರಣ ಹೊಸದಾಗಿ ಈಗ ಕಾನೂನಲ್ಲಿ ಪ್ರಕಾರ ನಮಗೆ ಟೆಂಡರ್ ಮುಖಾಂತರ ಮೀನುಗಾರರಿಗೆ ಅವಕಾಶಗಳು ಕೊಡಬೇಕು ಅನ್ನೋ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿದೆ. ಅದ್ರ ಬಗ್ಗೆ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರಿಗೂ ಅದು ಅದ್ರ ಬಗ್ಗೆ ಇದಿದೆ. ಜೊತೆಗೆ ಮೀನುಗಾರರ ಸಚಿವ ಮೀನುಗಾರಿಕೆ ಸಚಿವರಾದಂಥ ಮಾನ್ಯ ಮಂಕಾಳ್ ವೈದ್ಯರವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾಡಿದ್ದಾರೆ. ಜೊತೆಗೆ ಅವರು ಇಲ್ಲಿಗೂ ಒಂದ್ಸಲಿ ಭೇಟಿ ಕೊಟ್ಟು ಚರ್ಚೆ ಮಾಡಿದ್ದಾರೆ. ಇವತ್ತು ಆ ಸಮಸ್ಯೆನ ಬಗೆಹರಿಸೋಕ್ಕೆ ಏನೇನು ಆಗಬೇಕು, ಕಾನೂನು ಪ್ರಕಾರ ಕ್ರಮಗಳು ತಗೊಳ್ಳೋಕ್ಕೆ.